ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಹಿಮಾಚಲ ಪ್ರದೇಶದ ಸರ್ಕಾರವನ್ನು ಕೆಡವಲು ಹೋಗಿ ಬಿಜೆಪಿ ಕೈ ಸುಟ್ಟಿಕೊಂಡದ್ದು ನಮ್ಮ ಉಪಮುಖ್ಯಮಂತ್ರಿ ಡಿ ಕೆ she ಅವರ ಪ್ಲಾನ್ನಿಂದಾಗಿದೆ. ಹಿಮಾಚಲ ಪ್ರದೇಶದಲ್ಲಿ ಡಿಕೆಶಿ ಅವರ ಗೇಮ್ ಪ್ಲಾನ್ ಯಶಸ್ವಿಯಾಗಿದೆ. ಮುಖ್ಯಮಂತ್ರಿ ಸುಖ್ವಿಂದರ್ ಸಿಂಗ್ ಸುಕ್ಕು ಪ್ರಾಮಾಣಿಕ ವ್ಯಕ್ತಿ ಆದ್ದರಿಂದ ಜನಪ್ರಿಯ ಆದವರು. ಆದರೆ ರಾಜಕೀಯದಲ್ಲಿ ಎಲ್ಲಿ ಈ ಸಾಚಾತನಗಳು, ಸಜ್ಜನ ವ್ಯಕ್ತಿತ್ವಗಳು ನಡೆಯುತ್ತೆ? ಮಾಜಿ ಮುಖ್ಯಮಂತ್ರಿ ದಿವಂಗತ ವೀರಭದ್ರ ಸಿಂಗ್ ಅವರ ಪುತ್ರ ವಿಕ್ರಮಾದಿತ್ಯ ಸಿಂಗ್ ಆರು ಮಂದಿ ಕಾಂಗ್ರೆಸ್ಸಿನ ಶಾಸಕರನ್ನು ಕಾಂಗ್ರೆಸ್ನ ರಾಜ್ಯಸಭಾ ಅಭ್ಯರ್ಥಿ ಅಭಿಷೇಕ್ ಮನು ಸಿಂಘ್ವಿ ವಿರುದ್ಧ ಅಡ್ಡ ಮತ ಚಲಾಯಿಸುವಂತೆ ಮಾಡಿದ್ದು. ಕಾಂಗ್ರೆಸ್ನ ಅಭ್ಯರ್ಥಿ ಅಭಿಷೇಕ್ ಮನು ಸಿಂಘ್ವಿ ಮತ್ತು ಅವರ ಪ್ರತಿಸ್ಪರ್ಧಿ ಬಿಜೆಪಿಯ ಹರ್ಷವರ್ಧನ ನಡುವೆ ಓಟು ಸಮಬಲಗೊಂಡು ಕೊನೆಗೆ ಚೀಟಿ ಎತ್ತುವ ಮೂಲಕ ಬಿಜೆಪಿಯ ಹರ್ಷವರ್ಧನ ಚುನಾವಣೆಯಲ್ಲಿ ಗೆಲ್ಲುತ್ತಾರೆ. ಇದಾದ ನಂತರ ಬಿಜೆಪಿ ಸುಖವಿಂದರ್ ಸುಖು ಅವರ ಕಾಂಗ್ರೆಸ್ ಸರ್ಕಾರ ಬಹುಮತವನ್ನ ಕಳೆದುಕೊಂಡಿದೆ. ವಿಶ್ವಾಸಮತ ಯಾಚನೆ ಮಾಡಿಸಿ ಎಂದು ರಾಜ್ಯಪಾಲರನ್ನು ಭೇಟಿಯಾಗಿ ರಾಷ್ಟ್ರದ ರಾಜಕೀಯದಲ್ಲೇ ಆಪರೇಷನ್ ಕಮಲದ ಮತ್ತೊಂದು ರೂಪವನ್ನು ತೋರಿಸಲಿಕ್ಕೆ ಹೊರಟಿತು. ಇದೇ ವೇಳೆ ಕಾಂಗ್ರೆಸ್ ಹಿಮಾಚಲದಲ್ಲಿ ಅಧಿಕಾರವನ್ನು ಕಳೆದುಕೊಳ್ಳುತ್ತದೆ ಎಂದಾದಾಗ ಪ್ರಿಯಾಂಕಾ ಗಾಂಧಿಯವರ ನಿರ್ದೇಶದ ಮೇರೆಗೆ ಕರ್ನಾಟಕದಿಂದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಹರಿಯಾಣದ ಮಾಜಿ ಮುಖ್ಯಮಂತ್ರಿ ಭೂಪೇಂದ್ರ ಸಿಂಗ್ ಹೂಡಾ, ಛತ್ತೀಸ್ಗಢದ ಮಾಜಿ ಮುಖ್ಯಮಂತ್ರಿ ಬಘೇಲ್ ಇವರನ್ನ ನೇಮಿಸುತ್ತಾರೆ. ಇದರಲ್ಲಿ ಡಿ ಕೆ ಅವರು ಬಹುದೊಡ್ಡ ಗೇಮ್ ಪ್ಲಾನ್ ಮಾಡ್ತಾರೆ. ಹಾಗಾಗಿ ಕಾಂಗ್ರೆಸ್ನ ಸುಖ್ವೀಂದರ್ ಸಿಂಗ್ ಸುಖು ಅವರ ಸರ್ಕಾರ ಬದುಕಿ ಉಳಿಯುತ್ತೆ. ಕನಿಷ್ಠ ಲೋಕಸಭಾ ಚುನಾವಣೆವರೆಗಾದರೂ ಅದು ಅಲ್ಲಾಡದು ಎಂದು ಈಗಿನ ವಿದ್ಯಮಾನಗಳು ತೋರಿಸಿಕೊಡ್ತಾ ಇವೆ. ಹಾಗಿದ್ರೆ ಡಿ ಕೆ she ಏನು ಮಾಡಿದ್ರು? ಹಿಮಾಚಲ ಪ್ರದೇಶದಲ್ಲಿ ಅರವತ್ತೆಂಟು ಸೀಟುಗಳಿವೆ. ಕಳೆದ ವರ್ಷ ನಡೆದ ಹಿಮಾಚಲ ಪ್ರದೇಶದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ನಲವತ್ತು ಸೀಟು ಸಿಕ್ಕಿತ್ತು, ಬಿಜೆಪಿಗೆ ಇಪ್ಪತ್ತೈದು ಸೀಟು ಸಿಕ್ಕಿತ್ತು. ಇತರ ಮೂವರು ಪಕ್ಷೇತರರು, ಅದರಲ್ಲಿ ಒಬ್ಬರು ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆದ್ದವರು. ರಾಜ್ಯಸಭೆಗೆ ನಡೆದ ಚುನಾವಣೆಯಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಮತ್ತು ಅವರ ಪ್ರತಿಸ್ಪರ್ಧಿ ಬಿಜೆಪಿಯ ಹರ್ಷವರ್ಧನ್ ಇವರ ನಡುವೆ ಸಮಬಲ ಓಟುಗಳು ಬಿದ್ದಿದ್ವು. ಕಾಂಗ್ರೆಸ್ಸಿನ ಆರು ಶಾಸಕರು ಅಡ್ಡ ಮತದಾನ ಮಾಡಿದ್ರು. ಅಂತಿಮವಾಗಿ ಚೀಟಿ ಎತ್ತುವ ಮೂಲಕ ಗೆಲುವು ಬಿಜೆಪಿಯ ಹರ್ಷವರ್ಧನರ ಪಾಲಾಗಿತ್ತು. ಅದರಿಂದ ನೇರವಾಗಿ ಗೆಲುವನ್ನು ಬಿಜೆಪಿಯಲ್ಲಿ ಪಡೆದಿರಲಿಲ್ಲ. ಆದರೂ ಕೂಡ ಬಿಜೆಪಿ ಹಿಮಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಬಹುಮತ ಕಳ್ಕೊಂಡಿದೆ, ವಿಶ್ವಾಸ ಮತ ಯಾಚನೆ ಮಾಡಬೇಕೆಂದು ಬೊಬ್ಬೆ ಹೊಡೆಯತೊಡಗಿದ್ದು, ರಾಜ್ಯಪಾಲರನ್ನು ಭೇಟಿಯಾಗಿದ್ದು. ರಾಜ್ಯಪಾಲರು ಕಸರತ್ತು ನಡೆಸುವ ಮೊದಲೇ ಡಿ ಕೆ ಶಿವಕುಮಾರ್ ಅವರು ತಂತ್ರ ಹೆಣೆಯುತ್ತಾರೆ. ರಾಜ್ಯಸಭೆಯ ಚುನಾವಣೆಯಲ್ಲಿ ಹೇಗೂ ವಿಪ್ ಪರಿಣಾಮಕಾರಿ ಆಗುವುದಿಲ್ಲ. ಹಾಗಿದ್ದರೆ ಆ ವಿಪ್ನ ಕಾರಣದಿಂದ ಅಡ್ಡ ಮತದಾನ ಮಾಡಿದ ಶಾಸಕರು ಶಾಸಕತ್ವವನ್ನು ಕಳಕೊಳ್ಳುವುದಿಲ್ಲ. ಹಾಗಾಗಿ ಆಪರೇಷನ್ ಕಮಲದ ಮೂಲಕ ಈ ಆರು ಶಾಸಕರನ್ನು ಸೆಳೆದು ಮತ್ತೆ ಲೋಕಸಭಾ ಚುನಾವಣೆ ಬರುವಾಗ ಅಲ್ಲಿ ಬಿಜೆಪಿ ಸರ್ಕಾರವನ್ನು ತರಬೇಕೆಂದು ಅಮಿತ್ ಶಾ ನಡೆಸಿದ ಆಪರೇಷನ್ ಕಮಲ ಬಹಳ ಪ್ರಬಲವಾಗಿತ್ತು. ಇದನ್ನು ಮುರಿಯುವುದು ಹೇಗೆ ಎಂದು ಯೋಚಿಸಿದ ಡಿ ಕೆ she ಅವರು ರಾಜ್ಯಸಭಾ ಚುನಾವಣೆ ನಡೆದ ಮರುದಿವಸವೇ ವಿಧಾನಸಭೆಯಲ್ಲಿ ಹಣಕಾಸು ಮಸೂದೆಯನ್ನು ಚರ್ಚಿಸಲು ಬಿಟ್ರು. ಆಗ ಬಿಜೆಪಿಯವರು ಈ ಮಸೂದೆಯ ವಿರುದ್ಧ ಗದ್ದಲ ಮಾಡ್ತಾರೆ. ಸ್ಪೀಕರ್ ಹತ್ತು ಮಂದಿಯನ್ನ ಸದನದಿಂದ ಅಮಾನತು ಮಾಡುತ್ತಾರೆ. ಸದನದಿಂದ ಅಮಾನತು ಮಾಡಿದ್ದರಿಂದ ಬಿಜೆಪಿ ಹದಿನೈದು ಶಾಸಕರು ಮಾತ್ರ ವಿಧಾನಸಭೆಯೊಳಗೆ ಇರುತ್ತಾರೆ. ಕಾಂಗ್ರೆಸ್ಸಿನ ಮೂವತ್ತ ನಾಲ್ಕು ಶಾಸಕರು ಉಳಿಯುತ್ತಾರೆ. ಡಿ ಕೆ she ಅವರು ಏನ್ ಮಾಡ್ತಾರೆ ಅಂದ್ರೆ, ಹಣಕಾಸು ಮಸೂದೆಗೆ ಮತ ಚಲಾಯಿಸುವುದಕ್ಕೆ ಕಾಂಗ್ರೆಸ್ಸಿನ ಶಾಸಕರಿಗೆ ವಿಪ್ ಕೊಡಿಸುತ್ತಾರೆ. ರಾಜ್ಯಸಭಾ ಚುನಾವಣೆಯಲ್ಲಿ ಅಡ್ಡ ಮತದಾನ ಮಾಡಿದ ಕೂಡಲೇ ಅವರನ್ನು ಹೆಲಿಕಾಪ್ಟರ್ನಲ್ಲಿ ಪಂಚಕುಳಕ್ಕೆ ಕರೆದುಕೊಂಡು ಹೋಗಲಾಗಿತ್ತು. ವಿಧಾನಸಭೆಯಲ್ಲಿ ಹಾಜರಿರಲಿಲ್ಲ. ಆದ್ದರಿಂದ ಅವರು ವಿಪ್ ಉಲ್ಲಂಘಿಸಿದಂತಾಯಿತು. ಈ ಆಟ ನಡೆದ ಕೂಡಲೇ ಬಿಜೆಪಿ ಎಚ್ಚೆತ್ತುಕೊಂಡು ಈ ಆರು ಶಾಸಕರನ್ನು ಸ್ಪೀಕರ್ ಹತ್ರ ಕರೆತಂದ್ರು. ಅವರ ವಾದವನ್ನು ಸ್ಪೀಕರ್ ಒಪ್ಪಿಕೊಳ್ಳಿಲ್ಲ. ಈ ಆರು ಮಂದಿಯನ್ನು ಕೂಡ ಶಾಸಕತ್ವದಿಂದ ಅನರ್ಹಗೊಳಿಸಿದ್ರು. ಈಗ ಹಿಮಾಚಲ ಪ್ರದೇಶದ ಅರವತ್ತೆಂಟು ಶಾಸಕ ಬಲದಲ್ಲಿ ಆರು ಮಂದಿ ಶಾಸಕತ್ವದಿಂದ ಅನರ್ಹಗೊಂಡು ಆ ಸ್ಥಾನಕ್ಕೆ ಚುನಾವಣೆ ನಡೆಯಬೇಕಾಗಿದೆ. ಬಿಜೆಪಿ ಬಳಿ ಪಕ್ಷೇತರರು ಸೇರಿ ಇಪ್ಪತ್ತೆಂಟು ಶಾಸಕರು ಇದ್ರೂ ಕೂಡ ಕಾಂಗ್ರೆಸ್ನ ಬಳಿ ಮೂವತ್ತ ನಾಲ್ಕು ಶಾಸಕರು ಇದ್ದಾರೆ. ಆದ್ದರಿಂದ ಅಮಿತ್ ಶಾರ ಗೇಮ್ ಪ್ಲಾನ್ ಇಲ್ಲಿ ಯಶಸ್ವಿ ಆಗಲಿಲ್ಲ. ಮುಂದಿನ ಚುನಾವಣೆ ನಡೆಯುವವರೆಗೆ ಕಾಂಗ್ರೆಸ್ ಸರ್ಕಾರ ಗಟ್ಟಿಯಾಗಿ ಇರುವಂತಾಗಿದೆ. ಈ ನಡುವೆ ಸುಕ್ಕು ಸರ್ಕಾರಕ್ಕೆ ರಾಜೀನಾಮೆ ನೀಡಿದ್ದ ವೀರಭದ್ರ ಸಿಂಗ್ ಅವರ ಪುತ್ರ ವಿಕ್ರಮಾದಿತ್ಯ ಸಿಂಗ್ ಅವರ ರಾಜೀನಾಮೆಯನ್ನು ಕೂಡ ಡಿ ಕೆ she ವಾಪಸ್ ತೆಗೆಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವತ್ತು ರಾಷ್ಟ್ರಾದ್ಯಂತ ಡಿ ಕೆ ಶಿವಕುಮಾರ್ ಚರ್ಚಿಸಲ್ಪಡ್ತಾ ಇದ್ದಾರೆ. ತನ್ನ ಗೇಮ್ ಪ್ಲಾನ್ಗಾಗಿ ಬಿಜೆಪಿಯ ಆಪರೇಷನ್ ತಂತ್ರಕ್ಕೆ ತಿರುಮಂತ್ರ ಎಣೆಯುವಲ್ಲಿ ಡಿ ಕೆ she ಸಮರ್ಥ ಎಂದು ಇವತ್ತು ರಾಷ್ಟ್ರೀಯ ಮಾಧ್ಯಮಗಳು ಕೂಡ ಚರ್ಚಿಸಲು ತೊಡಗಿವೆ. ಜೊತೆಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಡಿ ಕೆ she Amit Shah ಅವರನ್ನು ಮೀರಿಸಿದ ಚಾಣಕ್ಯ ಎಂದು ಇವತ್ತು ಚರ್ಚೆಗಳು ನಡೀತಾ ಇವೆ. ಕುಸಿಯಬಹುದಾಗಿದ್ದ ಒಂದು ಕಾಂಗ್ರೆಸ್ ಸರ್ಕಾರವನ್ನು ಉಳಿಸಿದ ಖ್ಯಾತಿ ಡಿ ಕೆ she ಅವರಿಗಿದೆ. ಕರ್ನಾಟಕದ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಡಿ ಕೆ ಶಿವಕುಮಾರ್ ಅವರು ಸಖತ್ ಮಿಂಚಿಂಗ್ ಆಗಿದ್ರು. ಅದೇ ರೀತಿ ತೆಲಂಗಾಣದ ಚುನಾವಣೆಯಲ್ಲಿ ಕೂಡ ಡಿ ಕೆ she ಅವರ ಪ್ಲಾನ್ ಯಶಸ್ವಿಯಾಗಿತ್ತು. ಅದರಲ್ಲೂ ಕೂಡ ಆಂಧ್ರ ಪ್ರದೇಶದಲ್ಲಿ ವೈ ಎಸ್ ಆರ್ ಜಗ ಅವರ ಸಹೋದರಿಯನ್ನೇ ಕಾಂಗ್ರೆಸ್ನ ಅಧ್ಯಕ್ಷೆಯನ್ನಾಗಿ ಮಾಡಿ ಮತ್ತೆ ಕಾಂಗ್ರೆಸ್ನ ಅಧಿಕಾರಕ್ಕೆ ತರುವ ತಂತ್ರವನ್ನು ಕೂಡ ಹೆಣೆದದ್ದು ಡಿ ಕೆ she ಎಂದು ಚರ್ಚಿಸಲಾಗ್ತಾ ಇದೆ. ಇವತ್ತು ಕಾಂಗ್ರೆಸ್ಗೆ ಡಿ ಕೆ she ಅಂತ ನಾಯಕರು ಬೇಕಾಗಿದ್ದಾರೆ. ಬಿಜೆಪಿಯ ಮುಂದೆ ಕೇವಲ ಸಾಚಾತನ, ಸಜ್ಜನಿಕೆಯಿಂದ ಕೆಲಸ ಸಾಗಲ್ಲ, ತಂತ್ರಗಾರಿಕೆ ಬೇಕಾಗುತ್ತೆ. ಅದಕ್ಕಾಗಿ ಡಿ ಕೆ she ಸಮರ್ಥ ವ್ಯಕ್ತಿ ಎಂದು ಕರೆಯಲಾಗ್ತಾ ಇದೆ. ಹಿಮಾಚಲ ಪ್ರದೇಶದಲ್ಲಿ ಡಿ ಕೆ she ನಡೆಸಿದ ಗೇಮ್ ಪ್ಲಾನಿಂಗ್ ಎಷ್ಟು ಯಶಸ್ವಿಯಾಗಿದೆ. ಈಗ ಕಾಂಗ್ರೆಸ್ನ ಮಾನ ಉಳಿದಿದೆ. ಅಧಿಕಾರ ಕಳಕೊಳ್ಳುವ ಸ್ಥಿತಿಯಿಂದ ಅಧಿಕಾರವನ್ನು ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಹಾಗಾಗಿ ಇಂಥ ನಾಯಕರನ್ನು ಕಾಂಗ್ರೆಸ್ ಬೆಳೆಸಬೇಕು ಎಂದು ಜನರು ಹೇಳ್ತಾ ಇದ್ದಾರೆ. ಸುಖ್ವಿಂದರ್ ಸಿಂಗ್ ಸುಕ್ಕು ಅವರು ಪ್ರಾಮಾಣಿಕ ವ್ಯಕ್ತಿಯಾಗಿದ್ದಾರೆ. ತನ್ನೆಲ್ಲ ಸಂಪತ್ತನ್ನು ಬಡಜನರ ಏಳಿಗೆಗಾಗಿ ವಿನಿಯೋಗಿಸಿದ ವ್ಯಕ್ತಿ ಆದ ಕಾರಣದಿಂದ ಸುಖ್ವಿಂದರ್ ಸಿಂಗ್ ಸುಕ್ಕು ಅವರ ಸರ್ಕಾರವನ್ನು ಕೆಳಗಿಳಿಸಲು ಬಿಜೆಪಿ ನೋಡಿದ್ದಕ್ಕೆ ಜನರು ಆಕ್ರೋಶಿತರಾಗಿದ್ದಾರೆ. ಒಂದು ಕಡೆ ಸರ್ಕಾರವನ್ನು ಉಳಿಸುವ ಬಿಜೆಪಿಯ ತಂತ್ರವನ್ನು ಜನರು ಒಪ್ತಾ ಇಲ್ಲ ಎಂದಾದಾಗ ವಿಕ್ರಮಾದಿತ್ಯ ಸಿಂಗ್ ಮೂಲಕ ಬಿಜೆಪಿಯವರು ಮಾಡಿಸಿದ ಅಡ್ಡ ಮತದಾನದಿಂದ ಸಿಕ್ಕಿದ್ದು ಆರು ಮಂದಿಗೆ ವಿಧಾನಸಭಾ ಸದಸ್ಯತ್ವ ರದ್ದಾದ್ದು. ಹಾಗಾಗಿ ಅವರು ಈಗ ಶಾಸಕರಲ್ಲ. ಅದೇ ವೇಳೆ ಇವರನ್ನು ಹೀಗೆ ಮಾಡಿಸಿದ ವಿಕ್ರಮಾದಿತ್ಯ ಸಿಂಗ್ ಈಗಲೂ ಶಾಸಕರು ಮತ್ತು ಸಚಿವರು. ಸುಮ್ಮನೆ ಹಣಕ್ಕಾಗಿ ಅಥವಾ ಯಾರದ ಪ್ರೇರಣೆಗಾಗಿ ಒಂದು ಸರ್ಕಾರವನ್ನ ಉಳಿಸುವವರಿಗೆ ಆಪರೇಷನ್ ಕಮಲದಂತಹ ತಂತ್ರಗಳನ್ನ ಇವತ್ತು ಯಶಸ್ವಿಯಾಗಿ ಎದುರಿಸಬೇಕಾದ ಅಗತ್ಯ ಇದೆ. ಅದಕ್ಕಾಗಿ ಡಿ ಕೆ she ಈಗ ಚರ್ಚೆಯಲ್ಲಿ ಮೇಲ್ತುದಿಯಲ್ಲಿದ್ದಾರೆ. ಡಿ ಕೆ she ಮಾಡಿದ ಪ್ಲಾನ್ನಿಂದಾಗಿ ಒಂದು ಕಡೆ ಕಾಂಗ್ರೆಸ್ ಸರ್ಕಾರ ಉಳಿದ್ರೆ, ಇನ್ನೊಂದು ಕಡೆ ಕಾಂಗ್ರೆಸ್ನಲ್ಲಿದ್ದು ಬಿಜೆಪಿ ಪರ ಯಾರು ಕೆಲಸ ಮಾಡ್ತಾ ಇದ್ದಾರೆ ಎನ್ನುವುದು ಕೂಡ ಬಹಿರಂಗವಾಗಿದೆ. ಅಭಿಷೇಕ್ ಮನು ಸಿಂಘ್ವಿ ಅವರನ್ನ ಗೆಲ್ಲಿಸುವ ಹೊಣೆಯನ್ನು ಬಿಸಿಸಿಐ ವ್ಯಕ್ತಿಯಾದ ರಾಜೀವ್ ಶುಕ್ಲಾ ಅವರಿಗೆ ಕಾಂಗ್ರೆಸ್ ವಹಿಸಿತ್ತು. ಅವರು ಹೋಗಿ ಮಾಡಿದ್ದೇನೋ, ಅಡ್ಡ ಮತದಾನ ಆಗುವುದನ್ನು ತಪ್ಪಿಸುವ ಬದಲು ಅದಕ್ಕೆ ಪೂರಕವಾಗಿ ವರ್ತಿಸಿದ್ರು ಎಂದು ಕೂಡ ಇವತ್ತು ಹೇಳಲಾಗ್ತಾ ಇದೆ. ಮೋದಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅಮಿತ್ ಶಾರಿಗಾಗಿ ಕೆಲಸ ಮಾಡ್ತಿದ್ದಾರೆ ಎಂದು ಕೂಡ ಬಹಿರಂಗವಾಗಿದೆ. ಇದು ಡಿ ಕೆ she ಅವರ ತಂತ್ರಗಾರಿಕೆಯ ಸಾಮರ್ಥ್ಯವನ್ನ ತೋರಿಸ್ತಾ ಇದೆ. ಕರ್ನಾಟಕದಲ್ಲಿ ಬಿಜೆಪಿ ಚೇತರಿಸಿದಂತೆ ಮಾಡಿತ್ತು ಮತ್ತು ಈಗ ಅಹಿಂದ ಮತಗಳೇ ಬಲಿಷ್ಠವಾಗಿದೆ ಎಂಬುದನ್ನ ಅರ್ಥ ಮಾಡಿಸಿಕೊಟ್ಟದ್ದು. ಈ ಎಲ್ಲದರ ಹಿಂದೆ ಡಿ ಕೆ she ಅಂತ ಚತುರ ತಂತ್ರಗಾರಿಕೆಯವರಿದ್ದಾರೆ. ಕಾಂಗ್ರೆಸ್ಸಿಗೆ ನೇರ ನಡೆಯ ಸಜ್ಜನಿಕೆಯ ರಾಹುಲ್ ಗಾಂಧಿಯವರು, ಸುಖವಿಂದ್ರ ಸಿಂಗ್ ಸುಕ್ಕು ಅಂತವ್ರು ಬೇಕಾಗಿದ್ದಾರೆ. ಆದ್ರೆ ತಂತ್ರ ಹೆಣೆಯುವವರು ಬೇಕಾಗಿದ್ದಾರೆ. ಅದನ್ನು ಇವತ್ತು ಡಿ ಕೆ she ಯಶಸ್ವಿಯಾಗಿ ಮಾಡಿ ತೋರಿಸಿದ್ದಾರೆ. ಹಾಗಾಗಿ ಡಿ ಕೆ ಸಿಯ ಗೇಮ್ ಪ್ಲಾನ್ ಹಿಮಾಚಲ ಪ್ರದೇಶದಲ್ಲಿ ಯಶಸ್ವಿಯಾಗಿದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.